ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತುಂಬ ಸಾಫ್ಟ್ ಆಗಿರುವ ಮತ್ತು ಅಷ್ಟೇ ರುಚಿಯಾಗಿರುವ ಕೇರಳದ ಫೇಮಸ್ ಬ್ರೇಕ್ಫಾಸ್ಟ್ ಆದ ಪುಟ್ಟು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಮಗೆ ಈ ರೀತಿಯಾಗಿರುವ ಪುಟ್ಟು ಪುಡಿ ನಮಗೆ ಬೇರೆ ಬೇರೆ ಕಂಪನಿಯದ್ದು ಮಾರ್ಕೆಟಲ್ಲಿ ಸಿಗ್ತದೆ. ನಾನೀಗ ಈ ಪಾತ್ರೆಗೆ ಈ ಗ್ಲಾಸಲ್ಲಿ 2 ಗ್ಲಾಸಿನಷ್ಟು ಪುಟ್ಟು ಪುಡಿಯನ್ನು ಹಾಕ್ತೇನೆ. ನಮಗಿಲ್ಲಿ 2 ಗ್ಲಾಸು ಪುಟ್ಟು ಪುಡಿಯಲ್ಲಿ 4 ಜನರು ಹೊಟ್ಟೆ ತುಂಬ ತಿನ್ನುವಷ್ಟು ಪುಟ್ಟು ರೆಡಿ ಆಗ್ತದೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಹಾಕಿ ಮಿಕ್ಸ್ ಮಾಡಿದ ಮೇಲೆ ನಾವು ಯಾವ ಗ್ಲಾಸಲ್ಲಿ ಪುಟ್ಟು ಪುಡಿಯನ್ನು ತೆಕ್ಕೊಂಡಿದ್ದೀವೋ ಅದೇ ಗ್ಲಾಸಲ್ಲಿ 2 ಗ್ಲಾಸ್ನಷ್ಟು ನೀರನ್ನು ಹಾಕಬೇಕು. ನೀರನ್ನು ಹಾಕುವಾಗ ನೋಡಿಕೊಂಡು ನೋಡಿಕೊಂಡು ಹಾಕಬೇಕು. 1 ಗ್ಲಾಸ್ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಮತ್ತೆ ಪುನಃ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು. ಎಲ್ಲ ಪುಟ್ಟು ಹುಡಿಗೂ ಇಷ್ಟೇ ನೀರು ಬೇಕು ಅಂತ ಹೇಳಲಿಕ್ಕಾಗೋದಿಲ್ಲ. ನೀವು ಆ ಪ್ಯಾಕೆಟ್ನ ಹಿಂದೆಗಡೆ ಇರ್ತದೆ, ಅದನ್ನು ನೋಡಿ ಹಾಕಿ. ಪುಟ್ಟು ಮಾಡುವಾಗ ಇದಕ್ಕೆ ನೀರು ಜಾಸ್ತಿ ಆದರೂ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಕಡಿಮೆ ಆದರೂ ಕೂಡ ತುಂಬ ಗಟ್ಟಿ ಆಗ್ತದೆ, ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನೋಡಿ ನೀರು ಹಾಕಬೇಕು. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಾದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಾವು ನೀರು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಕೈಯಿಂದ ಈ ರೀತಿಯಾಗಿ ಗಟ್ಟಿ ಹಿಡಿದಾಗ ನೋಡಿ ಈ ರೀತಿ ಬರಬೇಕು. ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದಾಗ ಅದು ಒಡೆದು ಹುಡಿ ಹುಡಿಯಾಗಿ ಬಿಡಬೇಕು. ಇದನ್ನಿನ್ನು ಒಂದು 15 ನಿಮಿಷ ಮುಚ್ಚಿಡಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತುರಿಬೇಕು. ಫ್ರೆಂಡ್ಸ್, ಇದು ಪುಟ್ಟು ಮೇಕರ್. ಇದರ ಕೆಳಗಿನ ಭಾಗ ಉಂಟಲ್ಲ, ಆ ಕಟ್ಟಕ್ಕವರೆಗೆ ನಾವು ನೀರು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಈಗ ತೆಂಗಿನಕಾಯಿ ತುರಿ ರೆಡಿ ಉಂಟು. ಹಾಗೆ ಇದು 15 ನಿಮಿಷ ಕೂಡ ಆಯಿತು. ಮುಚ್ಚಳ ತೆಗೆದು ನೋಡುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ಮೇಲೆ ಪುಟ್ಟು ಮೇಕರ್ನ ಮೇಲಿನ ಭಾಗ ಉಂಟಲ್ಲ, ಅದಕ್ಕೆ ನಾವು ಈ ಪುಡಿಯನ್ನು ತುಂಬಿಸಬೇಕು. ಅದರ ಒಳಗೆ ನೋಡಿ ಈ ರೀತಿಯ ತಟ್ಟಿ ಇರ್ತದೆ. ಇದನ್ನು ಫಸ್ಟ್ ನಾವು ಹಾಕಿ ಆಮೇಲೆ ಪುಡಿಯನ್ನು ತುಂಬಿಸಬೇಕು. ಫಸ್ಟ್ ನಾವು ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಬೇಕು. ನೋಡಿ ಈ ಥರ. ನಂತರ ಸ್ವಲ್ಪ ಪುಟ್ಟು ಪುಡಿ ತುಂಬಿಸಬೇಕು. ಪುಟ್ಟು ಪುಡಿಯನ್ನು ಸ್ವಲ್ಪ ತುಂಬಿದ ಮೇಲೆ ಪುನಃ ಒಂದು ಲೇಯರ್ನಷ್ಟು ಕಾಯಿ ತುರಿ ಹಾಕಬೇಕು. ಮತ್ತು ಪುನಃ ಪುಟ್ಟು ಪುಡಿ ತುಂಬಿಸಬೇಕು. ಇದಕ್ಕೆ ತುಂಬ ತುಂಬಿದ ಮೇಲೆ ಇದನ್ನು ತುಂಬ ಪ್ರೆಸ್ ಮಾಡಬಾರ್ದು, ಹಾಗೆ ಬಿಡಬೇಕು. ಸ್ವಲ್ಪ ಮೇಲಿಂದ ಕಾಯಿ ತುರಿಯನ್ನು ಹಾಕಿ ಮುಚ್ಚಬೇಕು. ಇದನ್ನು ಆಗಲೇ ಸ್ಟವಿನಲ್ಲಿಟ್ಟ ನೀರಿನ ಮೇಲೆ ಇಡಬೇಕು. ಪುಟ್ಟು ಬೇಯ್ತಾ ಇದ್ದ ಹಾಗೆ ಸ್ಟೀಮ್ ಎಲ್ಲ ಈ ರಂಧ್ರದ ಮೂಲಕ ಹೊರಗೆ ಬರ್ತದೆ. ಇದರಲ್ಲಿ ಜೋರಾಗಿ ಸ್ಟೀಮ್ ಬರಲಿಕ್ಕೆ ಪ್ರಾರಂಭವಾದಾಗ ಬೆಂತು ಅಂತ ಅರ್ಥ. ನೋಡಿ, ಈಗ ಸ್ಟೀಮ್ ಎಲ್ಲ ಬರ್ತಾ ಉಂಟು. ಈಗ ನಾವು ಈ ಬಿಸಿ ಬಿಸಿ ಪುಟ್ಟನ್ನು ಒಂದು ಬಾಳೆಲೆ ಮೇಲೆ ಹಾಕಿ ಸರ್ವ್ ಮಾಡುವ. ನೋಡಿ, ಪುಟ್ಟು ತೆಗಿಲಿಕ್ಕೆ ಈ ರೀತಿ ಒಂದು ಸ್ಟಿಕ್ ಕೊಟ್ಟಿರ್ತಾರೆ. ಈ ಸ್ಟಿಕ್ಕಿನ ಮೂಲಕ ನಾವು ಪುಟ್ಟನ್ನು ಬಾಳೆಲೆಗೆ ಹಾಕುವ.
ಪುಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ಇದರ ಜೊತೆಯಲ್ಲಿ ಹಪ್ಪಳ, ಕಡಲೆಗಸಿ, ಒಂದು ಬಾಳೆಹಣ್ಣು ಹಾಗೆ ಚಾಯ ಇದ್ದರೆ ನಮ್ಮ ಬ್ರೇಕ್ಫಾಸ್ಟ್ ರೆಡಿ. ಕಡಲೆಗಸಿ ಅಥವಾ ಕಡಲಕರಿ ಯಾವ ರೀತಿಯಾಗಿ ಮಾಡೋದು ಅಂತ ಈ ಮೊದಲಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ನಿಮಗೆ ಕಡಲಕರಿ ರೆಸಿಪಿ ಬೇಕಿದ್ದರೆ ಪ್ಲೀಸ್ ಒಮ್ಮೆ ಆ ವಿಡಿಯೋವನ್ನು ಕೂಡ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೇನೆ. ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನಿಸ್ತು ಈ ಪುಟ್ಟು ಬ್ರೇಕ್ಫಾಸ್ಟ್ ರೆಸಿಪಿ? ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.